ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಅಂತೂ ಸದ್ಯಕ್ಕಂತೂ ನಡೆಯುವುದಿಲ್ಲ. ಅಂದರೆ 2025ಕ್ಕೆ ಶಿಕ್ಷಕರ ಪ್ರಕ್ರಿಯೆ ನಡೆಯುವುದಿಲ್ಲ. ಇದಕ್ಕೆ ಕಾರಣಗಳನ್ನು ಸ್ವತಃ ಮಧು ಬಂಗಾರಪ್ಪನವರೇ ನೀಡಿದ್ದಾರೆ. ಏನು ಅಂತಂದರೆ, ಅವರು ಕಾನೂನು ಅಭಿಪ್ರಾಯವನ್ನು ಕೇಳಿದ್ದಾರಂತೆ. ಹಾಗಿತ್ತಂದರೆ ಈ ಕಾನೂನು ಅಭಿಪ್ರಾಯ ಯಾವ ವಿಷಯಕ್ಕೆ ಸಂಬಂಧಪಡುತ್ತೆ ಅನ್ನುವಂಥದ್ದು ಒಂದು, ಮತ್ತು ಈ ನೇಮಕಾತಿ ಪ್ರಕ್ರಿಯೆಗಳು ಯಾವಾಗ ಜರುಗಬಹುದು ಎರಡನೇದ್ದು, ಮತ್ತು ಇದಕ್ಕೇನು ಸೊಲ್ಯೂಷನ್ ಇದೆ ಮೂರನೇದು. ಈ ಮೂರು ವಿಷಯಗಳನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನಿಮಗೆ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಒಳ ಮೀಸಲಾತಿ ಅನ್ನುವಂಥ ಒಂದು ದೊಡ್ಡ ಒಂದು ಪ್ರಕ್ರಿಯೆ ಅಕ್ಟೋಬರ್ನಲ್ಲಿ 2024ರ ಅಕ್ಟೋಬರಲ್ಲಿದ್ದು ಸೆಪ್ಟೆಂಬರ್ನಲ್ಲಿ ಆಲ್ಮೋಸ್ಟ್ ಆಗಿ ಮುಕ್ತಾಯಗೊಂಡಿದೆ. ಶಿಕ್ಷಣ ಇಲಾಖೆಯವರು ಒಳ ಮೀಸಲಾತಿ ಮುಗಿದ ನಂತರ ತಕ್ಷಣದಲ್ಲೇ ನೇಮಕಾತಿ ಪ್ರಕ್ರಿಯೆ ಮಾಡ್ತೀವಿ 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 ಅಂತೇಳಿ ಹೇಳ್ತಾ ಬಂದಿದ್ದರು. ಇದಾದ ನಂತರ ಪ್ರೆಸೆಂಟ್ಲಿ ಏನಾಗಿದೆ ಅಂತಂದರೆ, ಸುಪ್ರೀಂ ಕೋರ್ಟ್ನಲ್ಲಿ ಒಂದು ತೀರ್ಪು ಏನೋ ಒಂದು ಕೇಸಿದೆ. ಅದು ಏನು ಅಂತಂದರೆ, ಇಲ್ಲಿ ಹಿಂದಿನೂ ಸಹಿತ ಅವರು ಹೇಳಿದರು, ಸುಮಾರು 10,000 ಶಿಕ್ಷಕರ ನೇಮಕಾತಿಯನ್ನು ನಾವು ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ, ಆದರೆ ಅಧಿಸೂಚನೆಗೂ ಮುನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಇತ್ಯರ್ಥ ಆಗಬೇಕು. ಈ ಪ್ರಕರಣ ಇರೋದಿಷ್ಟೇ ನೋಡ್ಬೋದು. ಇಲ್ಲಿ ಅವರು ನಿನ್ನೆ ಕೊಟ್ಟಂಥ ಸ್ಟೇಟ್ಮೆಂಟಲ್ಲೇ ಇದೆ. ಇಲ್ಲಿ ಒಬ್ಬ ವಿವಾಹಿತ ಮಹಿಳೆ, ಮದುವೆಯಾದಂಥ ಮಹಿಳೆ ಪತಿಯ ಅಥವಾ ತಂದೆಯ ಆದಾಯ ಪ್ರಮಾಣ ಪತ್ರವನ್ನು ತಗೋಬೇಕು, ಯಾವುದನ್ನು ಅರ್ಜಿ ಸಲ್ಲಿಸುವಾಗ ಹಚ್ಚಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ. ಇದು ಸುಪ್ರೀಂ ಕೋರ್ಟ್ನಲ್ಲಿ ಕೇಸಾಗಿದೆ. ಕೆಲವೊಂದಿಷ್ಟು ಹಿಂದಿನ ನೇಮಕಾತಿಯಲ್ಲಿ ಕೆಲವೊಂದಿಷ್ಟು ಮಹಿಳಾ ಯಾರು ವಿವಾಹಿತ ಮಹಿಳೆಯರು ತಂದೆಯ ಆದಾಯ ಪ್ರಮಾಣಪತ್ರವನ್ನು ಹಚ್ಚಿದ್ರು, ಅವರು ನೇಮಕಾತಿ ಆಗಿದ್ದಾರೆ. ಕೆಲವೊಂದಿಷ್ಟು ಮಹಿಳೆಯರು ಪತಿಯ ಆದಾಯ ಪ್ರಮಾಣಪತ್ರವನ್ನು ಹಚ್ಚಿದ್ರು, ಅವರು ನೇಮಕಾತಿಯಲ್ಲಿದ್ದಾರೆ. ಹೀಗಾಗಿ ಈ ಒಂದು ಕಂಡೀಷನ್ಸ್ದಲ್ಲಿ ವಿವಾಹಿತ ಮಹಿಳೆ ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂತಂದರೆ ಪತಿದು ಹಚ್ಚಬೇಕು, ತಂದೆದು ಹಚ್ಚಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ. ನನಗನ್ಸುತ್ತೆ ಇವರು ಇಷ್ಟು ದಿನ ಏನು ಮಾಡಿದರು ಅಂತ, ಅಕ್ಟೋಬರ್ 2024ಕ್ಕೆ ಒಳ ಮೀಸಲಾತಿ ಪ್ರಕ್ರಿಯೆ ಪ್ರಾರಂಭವಾದಾಗಲೇ ಅದಕ್ಕಿಂತ ಮುಂಚೆನೇ ಈ ಒಂದು ಕೇಸ್ ಇತ್ತು. ಈ ಕೇಸ್ 2000 GPT ನೇಮಕಾತಿ ಆದಂಥ 2022ರಲ್ಲೇ ಇದ್ದಂಥ ಕೇಸ್ ಇದು. ಅದನ್ನು ಇವರು ಇಷ್ಟು ದಿನ ಸಾಲ್ವ್ ಮಾಡಲಿಲ್ಲ. ಸುಮಾರು 10 ತಿಂಗಳು ಟೈಮ್ ಇತ್ತು, ಆವಾಗ ಸಾಲ್ವ್ ಮಾಡಲಿಲ್ಲ. ಒಳ ಮೀಸಲಾತಿ ಮುಗಿದ ತಕ್ಷಣ ಸಾಲ್ವ್ ಮಾಡಲಿಕ್ಕೆ ಸಾಲ್ವ್ ಮಾಡ್ತಾನೇ ಇಲ್ಲ. ಇದು ಕಾನೂನು ಅಭಿಪ್ರಾಯವನ್ನು ಕೇಳಿದ್ದಾರೆ. ಓಕೆ, ಇವರು ಈ ಸುಪ್ರೀಂ ಕೋರ್ಟ್ನ ಒಂದು ತೀರ್ಪು ಮುಗಿಬೇಕಾಗಿತ್ತು ಅಂದರೆ ಮಿನಿಮಮ್ ಅಂದರೆ ಒಂದು 5-6 ತಿಂಗಳಾದರೂ ಬೇಕೇ ಬೇಕು. ಅಂದರೆ 5-6 ತಿಂಗಳಂದರೆ ಈಗಲೇ ಆಲ್ಮೋಸ್ಟ್ ಅಲ್ಲಿಗೆ ಸೆಪ್ಟೆಂಬರಲ್ಲಿ ಇದ್ದೀವಿ. ಓಕೆ, ಮತ್ತೆ ಇದೇನಿದೆ ಜನವರಿ ಫೆಬ್ರವರಿ ಹೋಗುತ್ತೆ. ಮತ್ತು ಸರ್ಕಾರದಲ್ಲಿಯೂ ಸಹಿತ ಹಣ ಇಲ್ಲ, ಅವರು ಅದನ್ನು ಕೇಸನ್ನು ಮುಂದೂಡಲಿಕ್ಕೆ ಟ್ರೈ ಮಾಡ್ತಾನೆ ಇರ್ತಾರೆ. ಓಕೆ, ಇಲ್ಲಿ ನೋಡ್ಬೋದು ಇಲ್ಲಿ. ಹೀಗಾಗಿ ಇಲ್ಲಿ ನನಗನ್ಸುತ್ತೆ ಇವರು ಮಧು ಬಂಗಾರಪ್ಪನವರು ಏನು ಮಾಡಿದ್ದಾರೆ, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾನೂನು ಅಭಿಪ್ರಾಯವನ್ನು ಕೇಳಿದ್ದಾರೆ. ಇಲ್ಲಿ ಕಾನೂನು ಅಭಿಪ್ರಾಯದಲ್ಲಿ ಏನಾಗುತ್ತೆ ಅಂತಂದರೆ, ಕಾನೂನು ತಜ್ಞರು ಏನು ಹೇಳ್ಬೋದು, ಒಂದು ನೀವೇನು ಮಾಡಬೇಕು, ಸುಪ್ರೀಂ ಕೋರ್ಟ್ನ ತೀರ್ಪು ಬರ್ತನ ವೆಯ್ಟ್ ಮಾಡಬೇಕು. ಓಕೆ, ಅಂದರೆ ಸುಪ್ರೀಂ ಕೋರ್ಟ್ನ ತೀರ್ಪು ಬರ್ತನ ವೆಯ್ಟ್ ಮಾಡಿದರೆ ಅಂತಂದರೆ ಈ ನೇಮಕಾತಿ ಪ್ರಕ್ರಿಯೆ ಇಲ್ಲಿ ಮಿನಿಮಮ್ 5 ತಿಂಗಳಂತೂ ನಡೆಯೋದಿಲ್ಲ. ಇದು ಮುಂದೆ ಹೋಗುತ್ತೆ. ಅದು ಎಷ್ಟು ಮುಂದೆ ಹೋಗುತ್ತೋ ಗೊತ್ತಿಲ್ಲ. ಎಷ್ಟು ಮುಂದೆ ಹೋಗುತ್ತೆ ಅಷ್ಟು ಈ ಒಂದು ಸರ್ಕಾರಕ್ಕೂ ಸಹಿತ ಬೊಕ್ಕಸದಲ್ಲಿ ಹಣ ಇಲ್ಲ. ಹೀಗಾಗಿ ಸರ್ಕಾರಕ್ಕೂ ಸಹಿತ ಒಂದು ಪ್ಲಸ್ ಪಾಯಿಂಟೇ ಆಗ್ತಾ ಬರುತ್ತೆ. ಇನ್ನೊಂದು ಏನು ಅಂತಂದರೆ, ಎರಡನೇ ವಿಷಯ ಕಾನೂನು ಅಭಿಪ್ರಾಯ ಏನು ಹೇಳ್ಬೋದು ಅಂತಂದರೆ, ನೋಡಿ, ಅರ್ಜಿ ಸಲ್ಲಿಸುವಾಗ ವಿವಾಹಿತ ಮಹಿಳೆ ತಂದೆಯ ಮತ್ತು ಗಂಡನ, ಓಕೆ, ತಂದೆಯ ಮತ್ತು ಗಂಡನ ಆ ಎರಡನ್ನೂ ಆದಾಯ ಪ್ರಮಾಣಪತ್ರವನ್ನು ಸಲ್ಲಿಸ್ರಿ. ನಂತರ ತೀರ್ಪು ಯಾವ ರೀತಿಯಾಗಿ ಬರುತ್ತೋ ಅದನ್ನು ನಾವು ಸ್ವೀಕರಿಸ್ತೀವಿ ಅಂತಲೂ ಸಹಿತ ಹೇಳಲಿಕ್ಕೂ ಸಹಿತ ಅವಕಾಶವಿದೆ. ಯಾಕಂತಂದರೆ ಇಲ್ಲಿ ತೀರ್ಪು ಬರುತ್ತಾನೆ ಯಾವುದೇ ರೀತಿಯಾದಂಥ ಡಿಸಿಷನ್ ಅಂತೂ ಮಾಡಲಿಕ್ಕೆ ಬರೋದಿಲ್ಲ. ಈಗ ಒಬ್ಬ ವಿವಾಹಿತ ಮಹಿಳೆ ತಂದೆದು ಮತ್ತು ಗಂಡನದು ಹಚ್ಚಿದ್ರು ಅಂತ ತಿಳ್ಕೊಡ್ರಿ. ಹಚ್ಚಿದ ತಕ್ಷಣ, ಕೆಲವೊಂದಿಷ್ಟು ಹಚ್ಚಿದ ತಕ್ಷಣ ಇದರಲ್ಲಿ ಯಾವುದು ಕನ್ಸಿಡರ್ ಮಾಡಬೇಕು ಅನ್ನುವಂಥ ಗೊಂದಲನೂ ಸಹಿತ ಇರ್ತದೆ. ಹೀಗಾಗಿ ನನಗನ್ಸುತ್ತೆ, ಈ ಒಂದು ನೇಮಕಾತಿ ಪ್ರಕ್ರಿಯೆ ಏನಿದೆಯಲ್ಲ, ಈ ಸುಪ್ರೀಂ ಕೋರ್ಟ್ನ ಪ್ರಕರಣ ಇತ್ಯರ್ಥ ಆಗಲೇಬೇಕು. ಈ ಒಂದು ಪ್ರಕರಣ ಇತ್ಯರ್ಥ ಆಗೋ ತನಕ ನೇಮಕಾತಿ ಪ್ರಕ್ರಿಯೆ ನಡೆಯೋದು ಡೌಟ್ ಇದೆ. ಸರ್ಕಾರಕ್ಕೂ ಗೊತ್ತಿತ್ತು. ಹೀಗಾಗಿ ಸರ್ಕಾರದವರು ಒಳ ಮೀಸಲಾತಿ ಪ್ರಕ್ರಿಯೆ ಪ್ರಾರಂಭವಾದಾಗಲೇ ಅದನ್ನು ಮಾಡಬೇಕಾಗಿತ್ತು, ಸರ್ಕಾರ ಮಾಡಲಿಲ್ಲ. ಈ ಕೇಸ್ ಮೋಸ್ಟ್ಲಿ ಒಂದು 5 ತಿಂಗಳಾದರೂ, ಮಿನಿಮಮ್ ಒಂದು 5 ತಿಂಗಳಾದರೂ ಹೋಗೇ ಹೋಗುತ್ತೆ. ಹೀಗಾಗಿ 5 ತಿಂಗಳಂತಂದರೆ ಈ 5 ತಿಂಗಳವರೆಗೂ ಯಾವುದೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುವಂಥ ಚಾನ್ಸ್ ಇಲ್ಲ. ಅಂದರೆ ಜನವರಿ 2026ರ ಫೆಬ್ರವರಿಯಿಂದ ನೇಮಕಾತಿ ಪ್ರಕ್ರಿಯೆಗಳು ನಡೆಯುವಂಥ ಚಾನ್ಸಸ್ ಇದೆ. ಒಟ್ಟಾರೆಯಾಗಿ ಸದ್ಯಕ್ಕಂತೂ ಶಿಕ್ಷಕರ ನೇಮಕಾತಿ ಅನ್ನೋದು ಇಲ್ಲ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ. ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗ್ಬೋದು. Okay, thank you.